ವರದಿ.
Public Network T V Karnataka. Public Network T V Karnataka news Bengaluru ದಕ್ಷಿಣ ಪೂರ್ವ ವಲಯ ಜಿಗಣಿ ಸುದ್ದಿ. ಬೆಂಗಳೂರು ಶಾಲಾ ಕಾಲೇಜುಗಳನ್ನು ಗುರಾಯಿಸಿದ ಚರಸ್ ಚಾಕ್ಲೇಟ್ ದಂಧೆ ಆರೋಪಿ ಬಂಧನ. ಬೆಂಗಳೂರು ದಕ್ಷಿಣ ವಲಯ ಜಿಗಣಿ ಪೊಲೀಸರಿಂದ ಆರೋಪಿ ಚರಸ್ ಬಂಧನ. ಅರವತ್ತು ಲಕ್ಷ ಮೌಲ್ಯದ ಐವತ್ತು ಕೆಜಿ ಚರಸ್ ಚಾಕ್ಲೇಟ್ ಡ್ರಗ್ಸ್ ಜಪ್ತಿ ಮಾಡಿದ್ದಾರೆ. ಪೊಲೀಸರ ಕಣ್ಣಿಗೆ ಮಣ್ಣೆರಚಿದ ಗ್ಯಾಂಗ್ ಬಂಧನ. ಹೌದು, ಈ ಸ್ಟೋರಿ ನೋಡಿ. ಇದು ನಮ್ಮ ಚಾಕ್ಲೇಟ್ ಅಂದ್ರೆ ಯಾರಿಗಿಷ್ಟ ಇಲ್ಲ ಹೇಳಿ? ಮಕ್ಕಳಿಂದ ವಯೋವೃದ್ಧರವರೆಗೂ ಚಾಕ್ಲೇಟ್ ಇಷ್ಟ ಪಡೋರಿದ್ದಾರೆ ಇಲ್ಲಿ. ಬೆಂಗಳೂರಿನ ಕೆಲ ಪಾನ್ ಶಾಪ್ಗಳಲ್ಲಿ ಡೇಟ್ ಚಾಕೊಲೇಟ್ ರೂಪದಲ್ಲಿ ಡ್ರಗ್ಸ್ ದಂಧೆ ನಡೆಯುತ್ತಿದೆ. ಹೀಗೆ ದಂಧೆ ನಡೆಸುವ ಚರಸ್ ಚಾಕ್ಲೇಟ್ ಕಂಪನಿ ಗ್ಯಾಂಗ್ ಅನ್ನು ಕೊನೆಗೂ ಜಿಗಣಿ ಪೊಲೀಸರು ಆರೋಪಿಗಳನ್ನು ಬಂಧಿಸಿದ್ದಾರೆ. ಚರಸ್ ಚಾಕ್ಲೇಟ್ ಹೇಗಿದೆ, ಹೇಗೆಲ್ಲ ಮಾರಾಟ ಆಗುತ್ತಿದೆ ಎಂಬುದರ ವಿವರ ಇಲ್ಲಿದೆ. ಬೆಂಗಳೂರು, ನವೆಂಬರ್ ಹದಿಮೂರು. ಉತ್ತರ ಪ್ರದೇಶದ ಗಾಂಜಾ ಚರಸ್ನ ಘಾಟು ಬೆಂಗಳೂರಿಗೂ ತಲುಪಿದೆ. ಚರಸ್ ಗಾಂಜಾ ಬಳಸಿ ತಯಾರಿಸುವ ಗ್ಯಾಂಗ್ ಚಾಕೊಲೇಟ್ ಬೆಂಗಳೂರಿನ ಕಳೆದ ಕೆಲವು ದಿನಗಳಿಂದ ಎಗ್ಗಿಲ್ಲದೆ ಮಾರಾಟವಾಗುತ್ತಿತ್ತು. ಉತ್ತರ ಪ್ರದೇಶದ ಗಾಂಜಾ ಚಾಕೊಲೇಟ್ ಫ್ಯಾಕ್ಟರಿಯಿಂದ ಬೆಂಗಳೂರಿಗೆ ಪೂರೈಕೆಯಾಗುತ್ತಿದ್ದ ಬಾಂಗ್ ಚಾಕೊಲೇಟ್ ಜಾಲಾಡಿದ ಜಿಗಣಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಮಂಜುನಾಥ್ ಅವರ ತಂಡ ಕೊನೆಗೂ ಪತ್ತೆ ಮಾಡಿದೆ. ಅಂತಾರಾಜ್ಯ ಬಾಂಗ್ ಚಾಕ್ಲೇಟ್ ಪೂರೈಕೆ ಮಾಡುತ್ತಿದ್ದ ಆರು ಸಪ್ಲೈಯರ್ಗಳನ್ನ ಜಿಗಣಿ ಪೊಲೀಸರು ಬಂಧಿಸಿದ್ದಾರೆ. ಆರೋಪಿಗಳ ಹೆಸರು ಅಂಕುರ್, ಸೂರಜ್, ಸೋಮು ಸೇನ್, ಆನಂದ್ ಕುಮಾರ್. ಜಿಗಣಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಎಫ್ಐಆರ್ ದಾಖಲೆ ಮಾಡಿ ಕೇಸು ದಾಖಲಿಸಿದ್ದಾರೆ. ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ವೀಕ್ಷಿಸಿ ಪಬ್ಲಿಕ್ ನೆಟ್ವರ್ಕ್ ಟಿವಿ ಕರ್ನಾಟಕ. ವರದಿ ವೇದಮೂರ್ತಿ, ಬೆಂಗಳೂರು. ಪಿಎನ್.